I am also Kisan, Kisan ka son. Anyways, in India, ನಾವು ಇಂದು ಹರಿಯಾಣ ರಾಜ್ಯದ ಕಿಸಾನ್ ಮಹಾಪಂಚಾಯತ್ ಸಮಾವೇಶದಲ್ಲಿ ಭಾಗವಹಿಸಲಿಕ್ಕೆ ಕರ್ನಾಟಕದಿಂದ ಬಂದಿದ್ದೇವೆ. ಹರಿಯಾಣ ರಾಜ್ಯದ ಜೀಂದ್ ಜಿಲ್ಲೆಯ ಉಜ್ಜಾನದಲ್ಲಿ ಇವತ್ತು ಬಹಳ ದೊಡ್ಡ ರೈತ ಸಮಾವೇಶ ನಡೀಬೇಕಾಗಿತ್ತು. ಆದರೆ ಇಲ್ಲಿನ ರಾಜ್ಯ ಸರ್ಕಾರ ಪೊಲೀಸರ ಬಲದ ಮೂಲಕ ಕಿಸಾನ್ ಮಹಾಪಂಚಾಯತನ್ನು ರದ್ದು ಮಾಡಬೇಕು ಅಂತೇಳಿ ನಿನ್ನೆ ನಮ್ಮ ರೈತರು ಹಾಕಿದಂಥ ಬ್ಯಾರಿಕೇಡ್ಗಳನ್ನು, ರೈತರು ಹಾಕಿದಂಥ ಮೈಕ್ಗಳನ್ನು, ಡಯಾಸ್ಗಳನ್ನು ಕಿತ್ತಾಗಿದ್ದು ಪೊಲೀಸ್ನವರು ರೈತರಿಗೆ ಅಪಮಾನ ಮಾಡುವಂಥ ಕೆಲಸ ಮಾಡಿದ್ರು. ರೈತ ಸಂಘಟನೆಗಳು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟು, ಏನು ರೈತರ ಒಂದು ತೊಂದರೆ ಕೊಡಲಿಕ್ಕೆ ಮಾಡ್ತಾ ಇದ್ದೀರಿ, ಆ ಡಯಾಸು ಮೈಕು ಎಲ್ಲ ತಂದು ಬೆಳಗ್ಗೆ 9 ಗಂಟೆ ಒಳಗೆ ಇಲ್ಲಿ ಹಾಕಿಲ್ಲ ಅಂದರೆ ಇಡೀ ರಾಜ್ಯದಲ್ಲಿ ರಸ್ತೆ ಬಂದ್ ಮಾಡ್ತೀವಿ, ಹಳ್ಳಿ ಹಳ್ಳಿಗಳಲ್ಲಿ ಕೂರ್ತೀವಿ, ಸಮಸ್ಯೆಯನ್ನು ನೀವೇ ಎದುರಿಸಬೇಕಾಗ್ತದೆ ಅಂತೇಳಿ ಎಚ್ಚರಿಕೆಯನ್ನು ಕೊಟ್ಟರು. ಚುನಾವಣಾ ಆಯುಕ್ತರು 5 ಜನರ ಮೇಲೆ ಅವಕಾಶ ಇಲ್ಲ, ಚುನಾವಣೆ ನಡೀತಾ ಇದೆ, ಚಳವಳಿ ಮಾಡೋಕ್ಕಾಗಲ್ಲ, ಸಮಾವೇಶ ಮಾಡೋಕ್ಕಾಗಲ್ಲ ಅಂತೇಳಿ ರೈತ ಸಂಘಟನೆಗಳಿಗೆ ಪುಂಗಿಯನ್ನು ಊತರು. ಆ ಯಾವುದನ್ನು ಲೆಕ್ಕಿಸದೆ ರೈತ ಸಂಘಟನೆಗಳು ಇವತ್ತು ನಾವು ಸಮಾವೇಶವನ್ನು ಮಾಡ್ತೀವಿ ಅಂತೇಳಿ ಒಂದು ಸರ್ಕಾರಕ್ಕೆ ಚಾಲೆಂಜ್ ಮಾಡಿ, ಸರ್ಕಾರಕ್ಕೆ ಚಾಲೆಂಜ್ ಮಾಡಿದಂಥ ಹಿನ್ನೆಲೆಯಲ್ಲಿ ಎಚ್ಚೆತ್ತುಕೊಂಡಂಥ ಸರ್ಕಾರ ಇಡೀ ರಾಜ್ಯದಲ್ಲಿ ಅಸ್ತವ್ಯಸ್ತೆ ಆಗ್ತದೆ ಅಂತೇಳಿ ತಕ್ಷಣ ರೈತ ಮುಖಂಡರ ಜೊತೆ ಮಾತುಕತೆ ಆಡಿ ಏನು ಕಿತ್ಕೊಂಡೋಗಿದಂಥ ಬೇರೆ ಇದು ಮೈಕ್ಗಳನ್ನು ಮತ್ತು ಶಾಮಿಯಾನ ಮತ್ತು ಡಯಸನ್ನು ವಾಪಸ್ ತಂದು ಹಾಕ್ತೀವಿ, ನೀವು ಅವಕಾಶ ಮಾಡಿ ಶಾಂತಿಯಿಂದ ಶಿಸ್ತಿಂದ ಸಮಾವೇಶ ಮಾಡಿ ಅಂತೇಳಿ ಅವಕಾಶವನ್ನು ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬೆಳಗ್ಗಿನಿಂದಲೇ ಬರಬೇಕಾದಂಥ ರೈತರು ಸ್ವಲ್ಪ ವಿಳಂಬ ಆಗಿದೆ. ಈಗಾಗಲೇ ಈ ಜಾಗದಲ್ಲಿ ಸಹಸ್ರಾರು ರೈತರು ಬಂದಿದ್ದಾರೆ. ಇನ್ನೂ ಕೂಡ ಹತ್ತಾರು ಸಾವಿರ ರೈತರು ದಾರಿಯಲ್ಲಿ ಬರ್ತಾ ಇದ್ದಾರೆ. ಲಕ್ಷಾಂತರ ರೈತರು ಸೇರುವಂಥ ಸಂಭವ ಕಾಣ್ತಾ ಇದೆ. ಇದು ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಎಚ್ಚರಿಕೆ. ಸರ್ಕಾರ ಎಚ್ಚೆತ್ತುಕೊಳ್ಳದೇ ಇದ್ರೆ, ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಳ್ಳದೇ ಇದ್ರೆ, ರೈತರ ಸಮಸ್ಯೆ ಬಗೆಹರಿಸದೇ ಇದ್ರೆ ಇಡೀ ದೇಶಾದ್ಯಂತ ಈ ರೀತಿಯ ಹೋರಾಟಗಳನ್ನು ಮಾಡಬೇಕಾಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಕರ್ನಾಟಕದ ರೈತರು ಕೂಡ ಇದೇ ರೀತಿ ಒಗ್ಗಟ್ಟಾಗಿ ಕೇಂದ್ರ ಸರ್ಕಾರಕ್ಕೆ ನಮ್ಮ ಸಮಸ್ಯೆಯನ್ನು ಅರಿವು ಮಾಡದೇ ಇದ್ರೆ ನಮಗೆ ಸಂಯುಕ್ತ ಕಿಸಾನ್ ಮೋರ್ಚಾ ನಾನ್ ಪೊಲಿಟಿಕಲ್ ವತಿಯಿಂದ ರೈತರ ಉತ್ಪನ್ನಗಳಿಗೆ MSP ಖಾತ್ರಿ ಗ್ಯಾರಂಟಿ ಕಾನೂನನ್ನು ಜಾರಿ ಮಾಡಬೇಕು, ರೈತರ ಸಾಲವನ್ನು ಮನ್ನಾ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ನಾವು ಹಿಂದೆ ಸರಿಯ ಪ್ರಶ್ನೆ ಇಲ್ಲ. ಅದಕ್ಕಾಗಿ ನಮ್ಮ ಹೋರಾಟ ಇದೆ. ಅದಕ್ಕಾಗಿ ನಾವು ಕರ್ನಾಟಕದಿಂದಲೂ ಕೂಡ ಬಂದು ಈ ಸಮಾವೇಶದಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ಇದರ ಮೂಲಕ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ನಾನು ಕುರುಬೂರು ಶಾಂತಕುಮಾರ್, ಕರ್ನಾಟಕ ರಾಜ್ಯದ ರೈತ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರಾಗಿ ಎಚ್ಚರಿಕೆಯನ್ನು ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಕೊಡಲಿಕ್ಕೆ ನಾನು ಬಯಸ್ತೇನೆ.